ಸಹಕಾರಿ ಸಂಸ್ಥೆಗಳು ಡಿ ಸಿ ಸಿ ಬ್ಯಾಂಕ್ ಆಗ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಆಗ್ಬೋದು, V S N L societies ಆಗ್ಬೋದು, ಪ್ಯಾಕ್ಸಸ್ ಆಗ್ಬೋದು, ಊರುಗಳಲ್ಲಿ ಇರ್ತಕ್ಕಂಥ ಡೈರೀಸ್ ಆಗ್ಬೋದು, T A P S M S ಆಗ್ಬೋದು, ಎ ಪಿ ಎಂ ಸಿ ಆಗ್ಬೋದು. ಇದರಲ್ಲಿ ಯಾರಾದ್ರೂ ದುಡ್ಡು ತಿಂದು ಇದರಲ್ಲಿ ಏನಾದ್ರೂ ಅನ್ಯಾಯ ಮಾಡಿದ್ರೆ ಅವ್ರಿಗೆ ಕುಷ್ಠರೋಗ ಬರುತ್ತೆ, ಹಾರ್ಟ್ ಅಟ್ಯಾಕ್ ಬರುತ್ತೆ, ಶುಗರ್ ಬರುತ್ತೆ, ಬಿ ಪಿ ಬರುತ್ತೆ, ಗ್ಯಾಂಗ್ರೀನ್ ಬರುತ್ತೆ, ಪೈಲ್ಸ್ ಬರುತ್ತೆ, ಅವ್ರಿಗೆ ಬ್ರೈನ್ ಟ್ಯೂಮರ್ ಬರುತ್ತೆ, ಅವ್ರ ಕಾಲು ಕೈ ಬಿದ್ದೋಗುತ್ತೆ, ಅವ್ರು ದೇಕ್ಕೊಂಡು ಓಡಾಡಬೇಕಾಗಿರುವಂತ ಸಂದರ್ಭಗಳು ಖಂಡಿತವಾಗ್ಲೂ ಬರ್ತವೆ. ಕೋಲಾರಮ್ಮನ ಸಾಕ್ಷ್ಯವಾಗ್ಲೂ ಬರ್ತವೆ, ನಮ್ಮ ಅಮ್ಮ ಅಂತರ್ಗಂಗೆ ಶಿವನ್ ಸಾಕ್ಷ್ಯವಾಗ್ಲೂ ಆ ಕಾಯಿಲೆಗಳಂತೂ ಅದ್ರಲ್ಲಿ ತಿಂದವ್ರಿಗೆ ಬಂದೇ ಬರ್ತವೆ. ಹಾಳಾಗಿ ಹೋಗ್ತಾರೆ, ನಾಶವಾಗೂ ಹೋಗ್ತಾರೆ. ತಿಂದಿರೋ ಸಿ ಬ್ಯಾಂಕ್ ಅಲ್ಲಿ ಎಂ ಡಿ ಅವ್ರು ಬಂದಿದ್ದಾರೆ, ಮಾತಾಡಕ್ ಹೋಗ್ಬೇಕು ಇವಾಗ ನಾನು ಅಲ್ಲಿಗೆ. ಎಂ ಡಿ ಅವ್ರು ಬಂದಿದ್ದಾರೆ. ಎಕ್ಸಾಂಪಲ್ಗೆ ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ಒಂದು ಹೇಳ್ತೀನಿ. Kolar D C C bank ಮಾತ್ರ ಬ್ರಾಂಚ್ ಏನಿದೆಯೋ, head head branch Kolar branch ಏನಿದೆಯೋ, ಬ್ರಾಂಚ್ ಅಲ್ಲಿ ಬಂದ್ಬಿಟ್ಟು ಮಹಿಳಾ ಸಂಘಗಳಿಗೆ ಒಂದು ಆರ್ನೂರಿಂದ ಏಳ್ನೂರು ಸಂಘಗಳಿಗೆ ಲೋನ್ಗಳು ಕೊಟ್ಟಿದ್ದಾರೆ. ಆರ್ನೂರಿಂದ ಏಳ್ನೂರು ಸಂಘಗಳಿಗೆ ಲೋನ್ ಕೊಟ್ಟಿದ್ದಾರೆ. ಬ್ರಾಂಚ್ ಇಂದ ಬ್ರಾಂಚ್ ಇಂದ ಕೊಡೋಕೆ ಪ್ರಾವಿಷನ್ ಇಲ್ಲ, ಆದ್ರೂ ಕೊಟ್ಟಿದ್ದಾರೆ. ನಮ್ಮ ಹೆಣ್ಮಕ್ಳು ಕೊಟ್ಟಿದ್ದಾರೆ, ಸಂತೋಷ, ಖುಷಿನೇ ಅದು. ಇನ್ನೂರು ಫೈಲು ಕರೆಕ್ಟಾಗಿ ಕಟ್ತಾ ಇದೆ. ಇವಾಗ ನಮ್ಮ ಜೊತೆ ಬನ್ನಿ, ನಿಮ್ಗೆ ತೋರಿಸ್ತೀನಿ. ಇನ್ನೂರು ಫೈಲು ಕರೆಕ್ಟಾಗಿ ಕಟ್ತಾ ಇದೆ. ನಾನೂರಿಂದ ಐನೂರು ಫೈಲು ಫೈಲೇ ಇಲ್ಲ, ಫೈಲೇ ಇಲ್ಲ ಸರ್. ಐನೂರು ಫೈಲ್ ಇಲ್ಲ, ಏನ್ ಮಾಡ್ತೀರಾ? ಅಲ್ಲಿ ಒಬ್ಬ ಇದ್ದಾನೆ, ಆತನ ಹೆಸರು ಏನೋ ಆತನ ಹೆಸರು ಒಬ್ಬ ಇದ, ಅವಾಗ ನಾನು ಫೋನ್ ಮಾಡಿ ಕೇಳ್ತಾ ಇದ್ನಲ್ಲ, ಆ ಫೈಲು ಕೊಡಪ್ಪ ಅಂತ. ಆತನ ಹೆಸರು ಅಮೀನ್ ಅಂತ ಒಬ್ಬ ಇದ್ದಾನೆ ಬ್ಯಾಂಕ್. ಈ ಫೈಲ್ ಕೇಳಿದ ತಕ್ಷಣ ಆತ ಲೀವ್ ಹಾಕೊಂಡು ಹೋಗ್ಬಿಟ್ಟ, ಎಲ್ಲೋಗ್ಬಿಟ್ಟ ಲೀವ್ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ. ರೀಸೆಂಟ್ ಆಗಿ ಇಲ್ಲಿದ್ದಂಥ ಎಮ್ ಡಿ ಎಮ್ಮ ಲೇಡಿ ಯಾರು, ಬೆಂಗಳೂರಲ್ಲಿ ಒಂದು ಮೆಡಿಕಲ್ ಸ್ಟೋರ್ಗೆ ಒಂದು ಮೂವತ್ತು ಲಕ್ಷ, ಒಂದು ಇಪ್ಪತ್ತೈದು ಲಕ್ಷ ಮೆಡಿಕಲ್ ಸ್ಟೋರ್ಗೆ D C C bank amount transfer ಮಾಡ್ತಾರೆ. ಏನಕ್ಕೆ ಮಾಡಿದ್ರು ಗೊತ್ತಿಲ್ಲ. ಈ ರೀತಿಯಲ್ಲಾದ್ರೆ ಬ್ಯಾಂಕ್ ಹೆಂಗ್ ಉಳಿತದೆ? ಆವತ್ತು ರಮೇಶ್ ಕುಮಾರ್ ಅವರು, ನಾನು, ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ನಾವೆಲ್ಲ ಬೆಳಗಾಮಲ್ಲಿ ಅವತ್ತಿದ್ದಾಗ ಈ ಬ್ಯಾಂಕ್ ಅನ್ನು ಇದು ಮಾಡ್ಬೇಕು ಅಂದ್ರೆ ಅವತ್ತು ನಾವೆಲ್ಲ ಬೆಳಗಾಂ ಅಸೆಂಬ್ಲಿನಲ್ಲಿ ಕುತ್ಕೊಂಡು ಮಾತಾಡಿ, ಸಿ ಎಂ ಹತ್ರ ಮಾತಾಡಿ ಮಾತಾಡಿ ಗೋಪಿನಾಥ್ ಸಾಹೇಬ್ ಹೇಳಿದ್ರು ಕರೆಕ್ಟ್, ನಿಮ್ಗೆ ಅಲ್ಲಿಂದ ಮಾಹಿತಿನೂ ಕೊಡ್ತಾ ಇದ್ರು, ಮಾತಾಡ್ತಾ ಇದ್ರು ನಿಮ್ಮ ಹತ್ರ. ಗೋವಿಂದಗೌಡರು ಇದ್ರು ಅವತ್ತಲ್ಲಿ, ಆ ಜಾಗದಲ್ಲಿ ಅವತ್ತು ಗೋವಿಂದಗೌಡರು ಇದ್ರು. ಆವತ್ತು ನಾವೆಲ್ಲ ಇದನ್ನೆಲ್ಲ ಮಾಡಿ ತಗೊಂಡು ಬಂದ್ವಿ. ಆದ್ರೆ ಇವತ್ತು ಐನೂರು file D C C bank ಅಲ್ಲಿ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಹೇಳಿ, ನೀವೇ ಹೇಳಿ. ಸಹಕಾರ ರತ್ನಗಳು, ಸಹಕಾರ ಸಂಸ್ಥೆಗಳಲ್ಲಿ ಇರುವಂತವರು ನೀವೇ ಹೇಳಿ. ಈ ಬ್ರಾಂಚ್ ಅಲ್ಲಿ ಒಂದು ಬೇರೆ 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 ಯಾರು ಯಾರು ಹೊಣೆಗಾರರು ಇದಕ್ಕೆ? ಈ ರೀತಿ ನಾವು ಮಾಡ್ಕೊಂಡ್ರೆ ರೈತನ ಕಾಪಾಡಕ್ಕಾಗುತ್ತಾ? ರೈತನ ಕಾಪಾಡಕ್ಕಾಗೋದಿಲ್ಲ, ರೈತರಿಗೆ ಏನು ಸಹಾಯ ಮಾಡೋಕ್ಕಾಗೋದಿಲ್ಲ.
ಇವತ್ತು ಕೋಲಾರ ಇವತ್ತು ಕರೆಕ್ಟಾಗಿ ಎರಡೂವರೆ ವರ್ಷ ಆಯಿತು ನಮ್ಮ ಸರ್ಕಾರ ರಚನೆಯಾಗಿ, ಕಾಂಗ್ರೆಸ್ ಪಕ್ಷ ಸರ್ಕಾರ ರಚನೆಯಾಗಿ ಎರಡೂವರೆ ವರ್ಷ, ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರು ಎರಡೂವರೆ ವರ್ಷ ಆಗಿದೆ. ಇವತ್ತು ನಾನು ಒಂದು ಸಣ್ಣ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ನನ್ನ ಆಫೀಸಲ್ಲಿ ಇಟ್ಕೊಂಡಿದ್ದೀನಿ. ಇವತ್ತವರೆಗೂ ಕೋಲಾರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಸಾವಿರದ ಆರುನೂರು ಕೋಟಿ ದುಡ್ಡು ತಂದು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಡಾಕ್ಯುಮೆಂಟ್ಸ್ ಇದೆ, ಯಾವ್ಯಾವ್ದು ಇದೆ, ಆದೇಶ ಕಾಪಿಗಳಿದ್ದಾವೆ. ಯಾರಾದ್ರೂ ಬೇಕು ಅಂದ್ರೆ ನಾನು ಕೊಡಕ್ ಸಿದ್ಧವಾಗಿದ್ದೀನಿ. ಇದರಲ್ಲಿ ಸಾವಿರ ಕೋಟಿದು ಆಲ್ರೆಡಿ ಕೆಲಸಕ್ಕೆ ಪ್ರೋಗ್ರೆಸ್ ಇದೆ, ಆರ್ನೂರು ಕೋಟಿದು ಕೆಲಸ ಸ್ಟಾರ್ಟ್ ಆಗ್ಬೇಕು. ಇನ್ನ ಇದೆ, ಬೇರೆ ಬೇರೆ ಇದೆ, ಅದನ್ನೆಲ್ಲ ಇನ್ನ ಟೆಂಡರ್ ಪ್ರೋಗ್ರೆಸ್ ಆಗಿದೆ, ಅದೆಲ್ಲ ನಾನು ಲಿಸ್ಟಿಗೆ ತಗೊಂಡಿಲ್ಲ, ವಿತ್ ಡಾಕ್ಯುಮೆಂಟೇಶನ್ ಇಟ್ಕೊಂಡಿದ್ದೀನಿ. ಕಾರ್ಯರೂಪಕ್ಕೆ ಬರಬೇಕು, ಕೆಲಸಗಳು ಮಾಡ್ತೀವಿ ಅಂತ ಹೇಳೋದಲ್ಲ, ಕಾರ್ಯರೂಪಕ್ಕೆ ಬರಬೇಕಾಗಿದೆ. ಅದೇ ರೀತಿಯಲ್ಲಿ ಸಹಕಾರಿ ಸಂಸ್ಥೆಗಳನ್ನ ಉಳಿಸ್ಕೋಬೇಕು. ಮುಖ್ಯವಾಗಿ ರೋಡ್ ಬೇಕು ಅಂತ ಬರುವಂತ ಜನಗಳಿತ್ತು, ನಮಗೆ ಊರಿಗೆ ರೋಡ್ ಬೇಕು, ಮಶಾನಕ್ಕೆ ರೋಡ್ ಬೇಕು, ಮಶಾನಕ್ಕೆ ಕಾಂಪೌಂಡ್ ಬೇಕು, ಊರಲ್ಲಿ ಡ್ರೈನೇಜ್ ಬೇಕು ಅಂತ ಕೇಳ್ತಾರೆ ಬಂದು. ಆದ್ರೆ ರೈತರಿಗೆ ಏನಾದ್ರು ಸಹಾಯ ಮಾಡಿ ಯಾರು ಕೇಳುವಂತವ್ರು ಯಾರು ಇಲ್ಲ. ಇವತ್ತು ರೈತರಿಗೆ ಸಹಾಯ ಮಾಡಿ ಕೇಳುವಂತ ಇಲ್ಲ. ಆದ್ರಿಂದ ರೈತರನ್ನ ನಾವು ಉಳಿಸ್ಕೋಬೇಕಾಗ್ತದೆ, ರೈತರನ್ನ ಕಾಪಾಡ್ಕೋಬೇಕಾಗ್ತದೆ, ರೈತರಿಗೆ ಆದಷ್ಟು ಮಟ್ಟಿಗೆ ನಾವು ಸಹಕರಿಸಬೇಕಾಗ್ತದೆ. ಇವತ್ತು ವೇಮಗಲ್ಲು ನರಸಾಪುರ ಯೋಜನಾ ಪ್ರಾಧಿಕಾರ ಆಗಿದೆ. ನಮಗೆ ಡೈರೆಕ್ಷನ್ ಇದೆ ಏನಂತ, ಎಂಬತ್ತು ಪರ್ಸೆಂಟ್ ಎಲ್ಲೋ ಝೋನ್ ಮಾಡಬೇಕು, ಇಪ್ಪತ್ತು ಪರ್ಸೆಂಟ್ ಗ್ರೀನ್ ಝೋನ್ ಮಾಡಬೇಕು. ಎಂಬತ್ತು ಪರ್ಸೆಂಟ್ ಏನಾದ್ರು ಎಲ್ಲೋ ಝೋನ್ ಮಾಡಿದ್ರೆ ರೈತರೆಲ್ಲ ಊರು ಬಿಟ್ಟು ಓಡೋಗ್ಬಿಡ್ತಾರೆ ಆ ಏರಿಯಾದಲ್ಲಿ. ಇವಾಗ ಕರೆಕ್ಟ್ ಇಲ್ವಾ ಸರ್ ಗೋವಿಂದ ಸರ್? ಎಂಬತ್ತು ಪರ್ಸೆಂಟ್ ಎಲ್ಲೋ ಝೋನ್ ಮಾಡಿದ್ರೆ ರೈತರು ಎಲ್ಲ ಹೋಗ್ಬೇಕು, ಹೋಗ್ಬೇಕಾ ಇಲ್ವಾ ರೈತರು? ಅದಕ್ಕೆ ನಾವೇನ್ ಮಾಡ್ತಾ ಇದ್ದೀವಿ, ಅರವತ್ತು ಪರ್ಸೆಂಟ್ ಗ್ರೀನ್ ಬೆಲ್ಟ್ ಮಾಡಬೇಕು, ನಲವತ್ತು ಪರ್ಸೆಂಟ್ ಎಲ್ಲೋ ಬೆಲ್ಟ್ ಬೆಲ್ಟ್ ಮಾಡಬೇಕು. ಒಂದು ರೈತನಿಗೆ ಹತ್ತು ಎಕರೆ ಐದು ಎಕರೆ ಗ್ರೀನ್ ಬೆಲ್ಟ್, ಐದು ಎಕರೆ ಎಲ್ಲೋ ಬೆಲ್ಟ್ ಮಾಡ್ಕೊಡ್ಬೇಕು ಅಂತಿದ್ದೀವಿ ನಾವಿದ್ದೀವಿ. ಯಾಕಂದ್ರೆ ರೈತರನ್ನ ಕಾಪಾಡಿಕೊಳ್ಳೋಕ್ಕೋಸ್ಕರ ಈ ಮಟ್ಟದಲ್ಲಿ ನಾವು ತಂದಿದ್ದೀವಿ ಇವತ್ತು. ಇವತ್ತು ಖಂಡಿತವಾಗ್ಲೂ ಕೋಲಾರ ಕ್ಷೇತ್ರದಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಸಹಕಾರಿ ಸಂಸ್ಥೆಗಳನ್ನ ಉಳಿಸುವಂತ ಪ್ರಯತ್ನಗಳನ್ನ ನಾವು ಮಾಡ್ತೇವೆ. ಇವತ್ತು ಏನಾದ್ರೂ ಸಹಕಾರಿ ಬ್ಯಾಂಕ್, ನಮ್ಮ Kolar D C C bank ಈ ಕೊತ್ತೂರು ಮಂಜು ಬಂದಿದ್ರು, ಸುಬ್ಬಾರೆಡ್ಡಿ ಅವರು ಬಂದಿದ್ರು, ನಾವೇನಾದ್ರೂ ಬ್ಯಾಂಕ್ ನ ಸರಿಪಡಿಸೋಣ ಅಂತ ಬಂದಿರೋದೆ, ಆ ಬ್ಯಾಂಕ್ ಅಲ್ಲಿ ಏನಾದ್ರೂ ಮಾಡಿ ರೈತರಿಗೆ ಉಪಯೋಗ ಮಾಡೋಣ ಅಂತ ಬಂದಿರೋದೆ, ಆ ಬ್ಯಾಂಕ್ ಅನ್ನ ಮುನ್ನಡೆಸಿ ರೈತರ ಪಾಳಿಗೆ ಮನೆ ಜ್ಯೋತಿ ಹಾಕ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡೆ ಇವತ್ತು ನಾವು ಆ ಬ್ಯಾಂಕ್ ಒಳಗಡೆ ಬಂದಿದೀವಿ. ಆ ಬ್ಯಾಂಕ್ ಹಾಳು ಮಾಡಕ್ ಬಂದಿಲ್ಲ, ಆ ಬ್ಯಾಂಕ್ ಅಲ್ಲಿ ತಿನ್ಬೇಕು ಅಂತಿಲ್ಲ. ಇನ್ನೊಂದು ನಾನು ಹೇಳ್ತೀನಿ ನೋಡಿ, ಫೈನಲ್ ಆಗಿ ನಿಮ್ಮೆಲ್ಲರಿಗೂ ಹೇಳ್ತೀನಿ, ಸಹಕಾರಿ ಸಂಸ್ಥೆಗಳು ಡಿ ಸಿ ಸಿ ಬ್ಯಾಂಕ್ ಆಗ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಆಗ್ಬೋದು, B S N L societies ಆಗ್ಬೋದು, ಪ್ಯಾಕ್ಸಸ್ ಆಗ್ಬೋದು, ಊರುಗಳಲ್ಲಿ ಇರ್ತಕ್ಕಂಥ ಡೈರೀಸ್ ಆಗ್ಬೋದು, T A P S M S ಆಗ್ಬೋದು, ಎ ಪಿ ಎಂ ಸಿ ಆಗ್ಬೋದು. ಇದರಲ್ಲಿ ಯಾರಾದ್ರೂ ದುಡ್ಡು ತಿಂದು ಇದರಲ್ಲಿ ಏನಾದ್ರೂ ಅನ್ಯಾಯ ಮಾಡಿದ್ರೆ ಅವ್ರಿಗೆ ಕುಷ್ಠರೋಗ ಬರುತ್ತೆ, Heart attack ಬರುತ್ತೆ, ಶುಗರ್ ಬರುತ್ತೆ, ಬಿ ಪಿ ಬರುತ್ತೆ, ಗ್ಯಾಂಗ್ರೀನ್ ಬರುತ್ತೆ, ಪೈಲ್ಸ್ ಬರುತ್ತೆ, ಅವ್ರಿಗೆ ಬ್ರೈನ್ ಟ್ಯೂಮರ್ ಬರುತ್ತೆ, ಅವ್ರ ಕಾಲು ಕೈ ಬಿದ್ದೋಗುತ್ತೆ, ಅವ್ರು ದೇರ್ಕೊಂಡು ಓಡಾಡಬೇಕಾಗಿರುವಂತ ಸಂದರ್ಭಗಳು ಖಂಡಿತವಾಗ್ಲೂ ಬರ್ತವೆ. ಕೋಲಾರಮ್ಮನ ಸಾಕ್ಷ್ಯವಾಗ್ಲೂ ಬರ್ತವೆ, ನಮ್ಮ ಅಮ್ಮ ಅಂತರ್ಗಂಗೆ ಶಿವನ ಸಾಕ್ಷ್ಯವಾಗ್ಲೂ ಆ ಕಾಯಿಲೆಗಳಂತೂ ಅದ್ರಲ್ಲಿ ತಿಂದವ್ರಿಗೆ ಬಂದೇ ಬರ್ತವೆ. ಹಾಳಾಗಿ ಹೋಗ್ತಾರೆ, ನಾಶವಾಗೂ ಹೋಗ್ತಾರೆ ಆ ತಿಂದಿರೋರನ್ನ. ನಾವಂತೂ ಮುಟ್ಟೋದಿಲ್ಲ, ನಾವಂತೂ ತಿನ್ನೋದಿಲ್ಲ. ಅದಕ್ಕೆ ನಾವು ಧೈರ್ಯವಾಗಿ ಚಾಲೆಂಜ್ ಆಗಿ ಈ ಮಾತುಗಳನ್ನ ಹೇಳ್ತೀವಿ, ಧೈರ್ಯವಾಗಿ ಚಾಲೆಂಜ್ ಆಗಿ ಮಾತು. ಆಗ ಆ ಗತಿ ಅವ್ರಿಗೆ ಬಂದೇ ಬರುತ್ತೆ. ರೈತರು ಹೊಟ್ಟೆ ಹೊಡೆದವ್ರಿಗೆ, ರೈತರು ಹೊಟ್ಟೆ ಹೊಡೆದವ್ರಿಗೆ, ಅವರು ಅವ್ರು ಹೊಟ್ಟೆ ಹೊಡೆದವ್ರಿಗೆ ದೇವರು ಅವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡ್ಬೇಕು ಆ ಶಿಕ್ಷೆಯನ್ನ ಅನುಭವಿಸೇ ಅನುಭವಿಸ್ತಾರೆ ಅವ್ರು, ಅದರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ತಾ ಖಂಡಿತವಾಗ್ಲೂ ಡಿ ಸಿ ಸಿ ಬ್ಯಾಂಕ್ ಅನ್ನ ಸರಿಪಡಿಸುವಂತ ಕೆಲಸವನ್ನ ಪ್ರಯತ್ನ ಮಾಡ್ತೀವಿ, ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ, ಪ್ರಯತ್ನ ಮಾಡ್ತೀವಿ ಅಂತ. ಯಾಕಂದ್ರೆ ಅದು ಇವಾಗ ಐನೂರು ಫೈಲ್ ನಿಮಗೆ ಹೇಳಿದೆ ಸರ್, ಇವಾಗ ನನ್ನ ಜೊತೆಯಲ್ಲಿ ಬನ್ನಿ, ಎಂ ಡಿ ಅವರಿದ್ದಾರೆ, ಕುತ್ಕೊಳ್ಳೋಣ, ಮಾತಾಡೋಣ. ಇನ್ನೂರು ಫೈಲ್ ಇದೆ, ಐನೂರು ಫೈಲ್ ಇಲ್ಲ, ಏನಪ್ಪ ಮಾಡೋದು? ಫೈಲ್ ಎಲ್ಲ ಆಫೀಸಲ್ಲಿ ಇದ್ರೆ ಏನ್ ಮಾಡ್ಬೇಕು ನಾವು? ಪತ್ರಕರ್ತರು ನೀವೇ ಹೇಳ್ಬೇಕು ಏನ್ ಮಾಡ್ಬೇಕು ನಾವು? ಆ ಎಮ್ಮಿನ ಅವ್ನು ಕೇಳಿದ್ರೆ ಫೈಲ್ ಆಫೀಸೇ ಜವಾಬ್ದಾರಿ, ಲೀವ್ ಹಾಕೊಂಡು ಎಸ್ಕೇಪ್. ಏನ್ ಮಾಡೋದು ನಾವು? ಎಲ್ಲಿ ಹುಡ್ಕೋದು ಹೋಗ್ಬಿಟ್ಟು ಆಗುತ್ತಾ ಸರ್? ಗೋಪಿನಾಥ್ ಸರ್ ಹೇಳಿ ಸರ್, ನೀವು ದೊಡ್ಡವರು, ಸೀನಿಯರು, ಬುದ್ಧಿವಂತರು, ನಾಲ್ಕು ಜನ ಬುದ್ಧಿ ಹೇಳೋರು, ಸೀನಿಯರ್ ಪತ್ರಕರ್ತರು ನೀವು, ನೀವು ನಮ್ಗೆ ಅಡ್ವೈಸ್ ಮಾಡ್ಬೇಕಿತ್ತು ಅದಕ್ಕೆಲ್ಲ. ಪತ್ತೆನೇ ಇಲ್ಲ ಮನುಷ್ಯ, ಫೈಲ್ ಇರ್ಲಿಲ್ಲ. ಹೆಂಗಪ್ಪ ಫೈಲ್ ಇರ್ಲಿಲ್ಲ ಅಂದ್ರೆ ಹುಡ್ಕೋದು ಹೆಂಗೆ ನಾವು? ಈ ಪರಿಸ್ಥಿತಿನ ಇವತ್ತು ಕೋಪರೇಟಿವ್ ಸಂಸ್ಥೆಗಳಾಗಿದ್ದಾವೆ. ಇದನ್ನೆಲ್ಲ ನಾವು ಕಾಪಾಡ್ಕೋಬೇಕಂದ್ರೆ ಒಂದ್ ಹಂತದಲ್ಲಿ ನಾನು ಹೇಳ್ದೆ ಅಲ್ಲ, ಯಾರ್ಯಾರು ತಿಂದಿದ್ದಾರೆ ಅವ್ರಿಗೆ ಕುಷ್ಠರೋಗ, ಗ್ಯಾಂಗ್ರೀನು, ಹಾರ್ಟ್ ಅಟ್ಯಾಕು, ಪೈಲ್ಸು, ಬ್ರೈನ್ tumour, ಕೈ ಕಾಲು ಇದೆಲ್ಲ ಆಗ್ಬೇಕು, ಹೊಟ್ಟೆ ನೋವು ಇದೆಲ್ಲ ಬರ್ಬೇಕು ಅಂತಲ್ಲ, ಇದೆಲ್ಲ ಖಂಡಿತ ಬರುತ್ತೆ. ಹಂಗೆ ಕೆಲವರು ಬಂದ್ರೆ ಮೋಸ ಮಾಡಿರೋರಿಗೆ ಬಂದ್ರೆ, ಅದ್ರಲ್ಲಿ ತಿಂದಿರೋರಿಗೆ ಬಂದ್ರೆ ಈ ಸಂಸ್ಥೆಗಳನ್ನ ಸರಿಪಡಿಸುವಂತ ಅವಕಾಶಗಳು ಲೈಟ್ ಆಗಿ ಸಿಗ್ಬೋದು ಅಂತ ನನ್ನ ಒಂದು ಆಸೆ ಇದೆ. ಖಂಡಿತವಾಗ್ಲೂ ಸರಿಪಡಿಸುವಂತ ಪ್ರಯತ್ನಗಳನ್ನ ನಾವು ಮಾಡ್ತೀವಿ. ರೈತರಿಗೋಸ್ಕರ ಯಾವತ್ತೂ ಇರ್ತೀವಿ. ನಾವು ರಾಜಕೀಯನ ನಂಬ್ಕೊಂಡಿಲ್ಲ, ಯಾವುದನ್ನು ನಂಬ್ಕೊಂಡಿಲ್ಲ, ಇಲ್ಲ ಇದರಿಂದ ಜೀವನ ಮಾಡಬೇಕು ಅಂತ ಏನು ಇಲ್ಲ, ಇದರಲ್ಲಿ ಜೀವನ ಮಾಡಬೇಕು ಅಂತ ಏನೂ ಇಲ್ಲ. ನಿನ್ನೆ ನಾನು ಸಾಯಂಕಾಲ ಇದೊಂದು ಹೇಳ್ಬಿಡ್ತೀನಿ ಸರ್, ನಿನ್ನೆ ಸಾಯಂಕಾಲ ನಾನು ವಿಧಾನಸೌಧಕ್ಕೆ ಹೋಗಿದ್ದೆ, ಆರೂವರೆಗೆ ವಿಧಾನಸೌಧ ಬಂದೆ. ನನ್ನ ಸ್ನೇಹಿತ ಒಬ್ಬ ಫೋನ್ ಮಾಡ್ದ, ರಘು ಅಂದ್ಬಿಟ್ಟು, ಅವನ ಬಾಬಾ ರಘು ಅಂತೀವಿ ನಾವು, ಅಡ್ಡ ಹೆಸರು ಬಾಬಾ ಅನ್ಬೋದು ಅವನು. ಫೋನ್ ಮಾಡ್ದ ಬಾರೋ ಅಂತ. ಸರಿ ಹೋದೆ ನನಗೆ ಅಲ್ಲಿ ಇಂದಿರಾನಗರಲ್ಲಿ ಹೋಗಿ ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ವಿ ಇಬ್ರು. ಮಗ ನಾನು ಜಮೀನು ಮಾರ್ಬಿಡ್ತಾ ಇದ್ದೀನಿ, ಐಡಿಯಾ ಕೊಡೋ ಅಂತ. ಏನು ಐಡಿಯಾ ನಿಮ್ದು ಅಂತಂದೆ. ಜಮೀನು ಮಾರ್ತಾ ಇದ್ದೀನಿ ಗುರು, ಹೆಚ್ಚು ಕಮ್ಮಿ ಒಂದು ನಾನ್ನೂರು ಕೋಟಿವರೆಗೂ ಬರುತ್ತೆ ದುಡ್ಡು, ಏನು ಮಾಡಬೇಕು ಅಂತಂದೆ. ಏ ತಗೊಳ್ಳೋ, ಏನು ತಗೊಂಡು ಏನೋ ಬೇರೆ ಜಮೀನು ಅದು ಇದು ತಗೊಂಡೆ. ಏ ಏನು ಭಯ ಆಗ್ತಾ ಇದೆ, ನಾನು ಮಾರ್ಬಿಟ್ಟು ನಾನ್ನೂರು ದುಡ್ಡು ಒಂದು ಲಿಮಿಟ್ವರೆಗೆ ಬೇಕಾಗಿರೋದು, ಅದ್ರ ಮೇಲೆ ದುಡ್ಡು ಬೇಕಾಗಿಲ್ಲ ದೇವರಾಣೆ. ಅವನು ಇವಾಗ ಜಮೀನು ಮಾರಿದ್ರೆ ನಾನ್ನೂರು ಕೋಟಿ ಬರುತ್ತೆ ಅವನಿಗೆ, ಏನು ಮಾಡೋದು ಅಂತ ಕೇಳ್ತಾನೆ ನನಗೆ. ಹೆಂಗ್ ಇಟ್ಕೊಳ್ಳಿ ಆ ದುಡ್ಡನ್ನ ನಾನು?
Thirty three thirty two percent ಗೌರ್ಮೆಂಟ್ಗೆ ಹೋಗುತ್ತೆ ಟ್ಯಾಕ್ಸು. ಒಂದು ವರ್ಷದೊಳಗಡೆ ನಾನು ಬೇರೆ ರೆವಿನ್ಯೂ ಲ್ಯಾಂಡ್ ತಗೋಬೇಕು, ಹೆಂಗ್ ಮಾಡೋದು? ಆ ರೆವಿನ್ಯೂ ಲ್ಯಾಂಡ್ ಅಷ್ಟು ಅಮೌಂಟ್ ನಾನು ಕ್ಲಿಯರ್ ಆಗಿರೋದು, ಲಿಟಿಗೇಷನ್ ಇಲ್ದಿರೋ ಸಿಗ್ಬೇಕಲ್ಲ ನನಗೆ ಅಂತ ಕೇಳ್ತಾನೆ. ದುಡ್ಡು ಮನುಷ್ಯನಿಗೆ ಒಂದು ಲಿಮಿಟ್ ವರೆಗೆ ಬೇಕಾಗಿರೋದು, ಅದ್ರ ಮೇಲೆ ದುಡ್ಡು ಬೇಕಾಗಿಲ್ಲ, ನೆಮ್ಮದಿಯಾಗಿ ತಿನ್ಕೊಂಡು ಆರಾಮಾಗಿ ಇರ್ಬೋದು ನಾವು. ಆದ್ರೆ ಈ ತರ ರೈತರನ್ನ ಮೋಸ ಮಾಡೋದು ಒಳ್ಳೇದಲ್ಲ, ರೈತರನ್ನ ಮೋಸ ಮಾಡೋದು ಒಳ್ಳೇದಲ್ಲ. ಈ ಸಮಸ್ಯೆಗಳೆಲ್ಲ ಕಾಪಾಡೋಣ, ಸಮಸ್ಯೆಗಳನ್ನ ಒಳ್ಳೆಯದಕ್ಕೆ ತರುವಂತ ಪ್ರಯತ್ನಗಳನ್ನ ಮಾಡೋಣ ಅಂತ ಹೇಳ್ತಾ ಇವತ್ತು ಪತ್ರಕರ್ತರ ಭವನದಲ್ಲಿ ಏನಂದ್ರೆ.